ರಾಮಸೇತುವೆ ದತ್ತಪೀಠ ಉಳಿಸಿ ಹೋರಾಟ ಮತ್ತು ತಿರುಪತಿಯಲ್ಲಿ ಆದ ಮತಾಂತರ ಹೋರಾಟ ಸಹಿತ ಶ್ರದ್ಧಾ ಕೇಂದ್ರವನ್ನ ಉಳಿಸುವ ಕೆಲಸ ಸಮಾಜವೇ ಮಾಡುವ ಸಂದೇಶವನ್ನ ವಿಶ್ವ ಹಿಂದೂ ಪರಿಷತ್ ಮಾಡಿದೆ. ಇಂತಹ ಹೋರಾಟವನ್ನ ಮನೋಭಾವನೆ ಹಿಂದೂ ಧರ್ಮದ ಉಳಿವಿಗಾಗಿ ಅದರ ಅರಿವಿನಿಂದಾಗಿ ಸಮಾಜದ ಪರಿವರ್ತನೆ ಸಾಧ್ಯ. ಈ ನಿಟ್ಟಿನಲ್ಲಿ ತಾಯಂದಿರು ಬಾಲ್ಯದಿಂದ ಮಕ್ಕಳಿಗೆ ಬಾಲ ಸಂಸ್ಕಾರ ನೀಡಬೇಕು ಎಂದು ವಿಶ್ವ ಹಿಂದೂ ಪರಿಷತ್ mangalore ವಿಭಾಗ ಸಹ ಕಾರ್ಯದರ್ಶಿ ಶಿವಾನಂದ ಮೆಂಡನವರು ಹೇಳಿದರು. ಇವರು ಶ್ರೀಕೃಷ್ಣ ಜನ್ಮಾಷ್ಟಮಿಯಂದು ಸ್ಥಾಪಿಸಲ್ಪಟ್ಟ ವಿಶ್ವ ಹಿಂದೂ ಪರಿಷತ್ ಅರವತ್ತು ವರ್ಷ ತುಂಬಿದ ಹಿನ್ನೆಲೆ ಮತ್ತು ಸ್ಥಾಪನಾ ದಿನಾಚರಣೆಯ ಅಂಗವಾಗಿ ವಿಶ್ವ ಹಿಂದೂ ಪರಿಷತ್ ಪುತ್ತೂರು ಜಿಲ್ಲೆ ಮತ್ತು ಪುತ್ತೂರು ಮೊಸರು ಕುಡಿಕೆ ಉತ್ಸವ ಸಮಿತಿ ವತಿಯಿಂದ ಪುತ್ತೂರು ಮಹತೋಬಾರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ವಠಾರದಲ್ಲಿ ಹದಿನಾಲ್ಕನೇ ವರ್ಷದ ಪುತ್ತೂರು ಮೊಸರು ಕುಡಿಕೆ ಉತ್ಸವ ಮತ್ತು ಅಟ್ಟಿ ಮಡಿಕೆ ಒಡೆಯುವ ಭವ್ಯ ಶೋಭಾಯಾತ್ರೆ ನಡುವೆ ದೇವಳದ ಮುಂಭಾಗದಲ್ಲಿ ನಡೆದ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ದಿಕ್ಸೂಚಿ ಭಾಷಣವನ್ನು ಮಾಡಿದ್ರು.
ಅನೇಕ ಕಾರ್ಯಕರ್ತರನ್ನ ಸಂಘಟನೆಯೊಂದಿಗೆ ಜೋಡಿಸಿದಂತಹ ಹಿರಿಮೆ ನವೀನ್ ಬೊಳುವಾರ್ ಅವರು. ಇಂಥ ನವೀನ್ ಬೊಳುವಾರ್ ಅವರು ಕೂಡ ಇವತ್ತು ಅವರ ದೇಹ ನಮ್ಮೊಂದಿಗಿಲ್ಲ, ಆದರೆ ಆತ್ಮ ಸದಾಕಾಲ ನಮ್ಮೊಂದಿಗಿರ್ತದೆ. ಅವರ ಮನೆಯವರು ವೇದಿಕೆಗೆ ಬಂದು ಗೌರವಾರ್ಪಣೆಯನ್ನ ಸ್ವೀಕರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಗ್ರಾಮಾಂತರ ತಾಲೂಕಿನ ತಾಜಾ ಘಟಕದ ಸಕ್ರಿಯ ಕಾರ್ಯಕರ್ತ, ಅನೇಕ ವರ್ಷಗಳ ಕಾಲ ನಮ್ಮೊಂದಿಗೆ ಕಾರ್ಯಕರ್ತರಾಗಿ ನಮ್ಮ ಎಲ್ಲ ಕಾರ್ಯಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಯಶಸ್ವಿಗೊಳಿಸಿದಂತ ಕಾರ್ಯಕರ್ತರು ಯಾರಾದ್ರಿದ್ರೆ ಅದು ಶ್ರೀ ತಾರನಾಥ್ ಅವರು. ತಾರನಾಥ್ ಅವರ ಮನೆಯವರು ಕೂಡ ವೇದಿಕೆಗೆ ಬಂದು ಗೌರವಾರ್ಪಣೆಯನ್ನು ಸ್ವೀಕರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಮುಂದೆ ಕೀರ್ತಿ ಶ್ರೀ ಯಾದವ ಅಜಯನಗರ ಅವರದ್ದು, ಅವರ ನೆನಪು ನಮಗೆ ಸದಾ ಇರುತ್ತದೆ. ಅವರ ಅವರ ಮನೆಯವರು ಕೂಡ ವೇದಿಕೆಗೆ ಬಂದು ಗೌರವಾರ್ಪಣೆಯನ್ನು ಸ್ವೀಕರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ.
Sir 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 sir.
ದ್ವಿತೀಯ ಬಹುಮಾನ ಜೈತಿಕ್ ಬಿ ನಾಣ್ಯವನ್ನು ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ತೃತೀಯ ಬಹುಮಾನ ಹಾರ್ದಿಕ್ ಕೆ. ತೃತೀಯ ಬಹುಮಾನ ಹಾರ್ದಿಕ್ ಕೆ. ಇದೀಗ ಹಾರ್ದಿಕ್ ಕೆ ಇವರಿಗೆ ಬೆಳ್ಳಿಯ ನಾಣ್ಯವನ್ನ ಉಡುಗೊರೆಯಾಗಿ ಕೇಳಿ ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಗೊತ್ತಿದೆ, ದಯವಿಟ್ಟು ಎಲ್ಲರೂ ಸಾಲಾಗಿ ಮುಂದೆ ಬರಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಮುಂದೆ ಬಾಲಕೃಷ್ಣ ದ್ವಿತೀಯ ಬಹುಮಾನ ರಾಧ್ಯ ಎನ್ ಎನ್.
ಹಿಂದೂ ಪರಿಷತ್ಗೆ ಸೂಚನೆಯನ್ನು ಕೊಡ್ತಾರೆ. ಎಂಬತ್ತರ ದಶಕದಲ್ಲಿ ವಿಶ್ವ ಹಿಂದೂ ಪರಿಷತ್ನ ನೇತೃತ್ವದಲ್ಲಿ ಈ ಹೋರಾಟ ಜನಜಾಗೃತಿ ಇಡೀ ದೇಶವ್ಯಾಪಿಯಾಗಿ ಪ್ರಾರಂಭ ಆಗ್ತದೆ. ಅದು ಕಾನೂನು ಹೋರಾಟ ಇರ್ಬೋದು, ಜನಜಾಗೃತಿಗಳಿರ್ಬೋದು, ರಥಯಾತ್ರೆಗಳಿರ್ಬೋದು, ಶಿಲಾಪೂಜನೆ ಇರಬಹುದು, ರಾಮಜ್ಯೋತಿ ಯಾತ್ರೆ ಇರಬಹುದು, ಎಲ್ಲ ಹೋರಾಟಗಳು ಪ್ರಾರಂಭ ಆಯ್ತು. ಹೇಗಾಯ್ತು ಅಂದ್ರೆ ನಾವೆಲ್ಲರೂ ಒಟ್ಟಿಗೆ ರಾಮನ ಬಗ್ಗೆ ಒಂದಾಗಿ ಈ ಹೋರಾಟವನ್ನು ಪ್ರಾರಂಭ ಮಾಡಿದ್ದೆವು. ನಾವ್ಯಾರೇನು ಸೇರಲಿಲ್ಲ. ನಮ್ಮ ಕಣ್ಣ ಮುಂದೆ ನಮ್ಮ ಜೀವಿತ ಸಮಯದಲ್ಲಿ ಅಯೋಧ್ಯೆಯಲ್ಲಿ ಭವ್ಯವಾದ ರಾಮ ರಾಮನ ಮಂದಿರ ನಿರ್ಮಾಣ ಆಗ್ತದೆ, ನಾವೆಲ್ಲರೂ ಹೋಗಿ ಆ ರಾಮನ ದರ್ಶನವನ್ನು ಮಾಡ್ತೀವಿ ಅಂತ. ಇದಕ್ಕೆಲ್ಲ ಕಾರಣೀಭೂತರು ಯಾರು ಅಂತ ಕೇಳಿದ್ರೆ ಆ ಪ್ರಾಣತ್ಯಾಗ ಮಾಡಿದಂತ ಐದು ನಾಲ್ಕು ಲಕ್ಷಕ್ಕಿಂತಲೂ ಹೆಚ್ಚು ಜನ ಐನೂರು ವರ್ಷ ಹೋರಾಟವನ್ನು ಮಾಡಿ ಈ ಹೋರಾಟವನ್ನು ಜೀವಂತವಾಗಿ ಇಟ್ಟಿದ್ದಾರೆ. ಅವತ್ತಿನ ಸಂಕಲ್ಪ, ಆ ಸಂಕಲ್ಪ ನಮ್ಮ ಕಣ್ಣ ಮುಂದೆ ಅದು ಸಾಕಾರ ಆಗಿದೆ. ಇದಕ್ಕೆ ಕಾರಣ ನಾವು ಸಂಘಟಿತರಾದ್ರಿಂದ. ಅದನ್ನೇ ವಿಶ್ವ ಹಿಂದೂ ಪರಿಷತ್ ಅದನ್ನೇ ಹೇಳ್ತಾ ಇದೆ. ಅಷ್ಟು ಮಾತ್ರ ನಮ್ಗೆಲ್ಲರಿಗೂ ಗೊತ್ತಿದೆ, ರಾಮ ಸೇತು ಅಷ್ಟೇ ಪವಿತ್ರ ನಮಗೆ. ಕೇಂದ್ರದ ಯು ಪಿ ಎ ಸರ್ಕಾರ ಸೇತು ಸಮುದ್ರಂ ಎನ್ನುವಂತ ಯೋಜನೆಯನ್ನು ತರ್ತದೆ. ತಮಿಳುನಾಡಿನಿಂದ ಶ್ರೀಲಂಕಾಕ್ಕೆ ರಾಮ ಸೇತು ಇದೆ. ಆ ರಾಮ ಸೇತುವನ್ನು ಎರಡು ತುಂಡು ಮಾಡಿದ್ರೆ ಅದರ ಮಧ್ಯದಲ್ಲಿ ನೌಕೆ ಹೋದ್ರೆ ನಮಗೆ ಖರ್ಚು ವೆಚ್ಚ ಕಡಿಮೆಯಾಗಿ ದೇಶಕ್ಕೆ ಆರ್ಥಿಕವಾಗಿ ನಾವು ಶಕ್ತಿ ಬರ್ತದೆ ಎನ್ನುವಂತ ವಿಚಾರ ಆ ಯು ಪಿ ಎ ಸರ್ಕಾರದ. ಸಹಸ್ರ ಸಹಸ್ರ ವರ್ಷಗಳ ಹಿಂದೆ ಸೀತಾ ಮಾತೆಯನ್ನು ಹುಡುಕ್ಲಿಕ್ಕೋಸ್ಕರ ಶ್ರೀರಾಮದೇವರು ಕಟ್ಟಿದಂತ ರಾಮ ಸೇತುವನ್ನು ಒಡಿಲಿಕ್ಕೆ ಹೊರಟಂತ ಈ ಯು ಪಿ ಎ ಸರ್ಕಾರದ ವಿರುದ್ಧ ಇಡೀ ಹಿಂದೂ ಸಮಾಜ ವಿಶ್ವ ಹಿಂದೂ ಪರಿಷತ್ನ ನೇತೃತ್ವದಲ್ಲಿ ಹೋರಾಟವನ್ನು ಮಾಡ್ತದೆ. ಇವತ್ತು ನಮಗೆ ರಾಮ ಸೇತು ನಮಗೆ ಸಿಕ್ಕಿದೆ, ಅದು ಶಾಶ್ವತವಾಗಿ ನಮ್ಮ ಕಣ್ಣ ಮುಂದೆ ಇದೆ.